ನಮಸ್ಕಾರ, ನೀವು ನೋಡ್ತಾ ಇದ್ರಿ Karnataka Samachara. Speciel Samacharaದಲ್ಲಿ ಇವತ್ತಿನ ವಿಚಾರ E twenty ಅವಾಂತರ. ನಾನು ನಿಮ್ಮ ರಮೇಶ್ ಹಿರೇಚೆಬ್ಬೂರು. E twenty ಅಂದ್ರೆ ethanol ಅನ್ನ ಹೇಗೆ ಬಳಕೆ ಮಾಡಬೇಕು ಅನ್ನುವಂಥ ವಿಚಾರ. ಪೆಟ್ರೋಲ್ ನಲ್ಲಿ ಸುಮಾರು ಇಪ್ಪತ್ತು ಪರ್ಸೆಂಟ್ ethanol ಅನ್ನ ಬಳಸುವುದರ ಮೂಲಕ ಸೊ ಇಲ್ಲಿ ಏನು ethanol ಬಳಕೆಯನ್ನ ಹೆಚ್ಚು ಮಾಡುವಂಥದ್ದು, ಜೊತೆಯಲ್ಲಿ ಪೆಟ್ರೋಲ್ನ ಪ್ರಮಾಣ ಏನಿದೆ ಸೊ ಅಲ್ಲಿ ಒಂದು ಇಡೀ ದೇಶಕ್ಕೆ ಒಂದು ಭಾರತಕ್ಕೆ ಆಮದು ಮಾಡಿಕೊಳ್ಳುವಂತಹ ಏನ್ ಪೆಟ್ರೋಲ್ ಇದೆ ಅದರಲ್ಲಿ ಆಮದು ಸಂಖ್ಯೆ ಅಥವಾ ಪ್ರಮಾಣ ಕಡಿಮೆ ಆಗುತ್ತೆ ಅನ್ನುವಂತಹ ಒಂದಷ್ಟು ಚರ್ಚೆಗಳು ಹಿಂದೆ ನಡೆದಿದ್ವು. ಸೊ ಅದಕ್ಕೆ ಪೂರಕವಾಗಿ ಈಗ ಭಾರತದಲ್ಲಿ ಸೊ ಈ ethanol ಬಳಕೆಯನ್ನ ಹೆಚ್ಚು ಮಾಡುವಂತಹ ಕೆಲಸ ನಡೀತಾ ಇದೆ. ಆದರೆ ಇಲ್ಲಿ ಇತ್ತೀಚಿನ ದಿನಗಳಲ್ಲಿ ಒಂದು ಬಹಳ ದೊಡ್ಡ ಅವಾಂತರ ಶುರುವಾಗಿದೆ ಅಂತ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಭಾರತದಲ್ಲಿ ethanol ಉತ್ಪಾದನೆಯನ್ನ ಮಾಡುವಂತವರ ಸಂಖ್ಯೆ ಬಹಳಷ್ಟು ಉದ್ಯಮಿಗಳದ್ದೇ ಇದೆ ಅನ್ನುವಂಥದ್ದು ಇಲ್ಲಿ ಮೇಲ್ನೋಟಕ್ಕೆ ಸ್ಪಷ್ಟ ಆಗ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಈಗಿನ ಕೇಂದ್ರ ಸಚಿವರಾದಂತಹ ನಿತಿನ್ ಗಡ್ಕರಿ ಅವರ ಕುಟುಂಬದ ಸಾರಥ್ಯದಲ್ಲಿ ಒಂದಷ್ಟು ethanol ಉತ್ಪಾದನೆಯ ಪ್ರಮಾಣ ಹೆಚ್ಚಿದೆ ಅನ್ನುವಂತಹ ಮಾಹಿತಿಗಳು ಈಗ Karnataka Samacharaಕ್ಕೆ ಸಿಕ್ಕಿದೆ. ಸೊ ಆ ಹಿನ್ನೆಲೆಯಲ್ಲಿ ethanol ಬಳಕೆಯನ್ನ ಹೆಚ್ಚು ಮಾಡಬೇಕು ಈ ದೇಶದಲ್ಲಿ ಎನ್ನುವಂಥದ್ದು. ಇಲ್ಲಿ ಒಂದು ವಿಚಾರವನ್ನ ಗಮನಿಸಬೇಕು, ethanol ಬಳಕೆಯಿಂದ ಪರಿಸರಕ್ಕೆ ಒಂದಷ್ಟು ಅನುಕೂಲ ಆಗುತ್ತೆ ಅನ್ನುವಂಥದ್ದು ಬಹಳಷ್ಟು ನಾವೆಲ್ಲ ನೋಡಿದ್ದೀವಿ. ಜೊತೆಗೆ ಕೃಷಿ ಸಮುದಾಯಕ್ಕೂ ಕೂಡ ಇದು ಒಂದಷ್ಟು ಲಾಭವನ್ನು ತಂದುಕೊಡುತ್ತೆ. ಸೊ ಇದರಲ್ಲಿ ಕೃಷಿ ನೀತಿ ಇದೆ ಅನ್ನುವಂತ ಒಂದಷ್ಟು ಚರ್ಚೆಗಳು ಹಿಂದೆ ಕೂಡ ಆಗಿದ್ದಾವೆ. ಆದರೆ ಈಗ ಇಲ್ಲೊಂದು ಅವಾಂತರ ಸೃಷ್ಟಿ ಆಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಪೆಟ್ರೋಲ್ ಬಳಕೆಯಲ್ಲಿ ಸುಮಾರು ಇಪ್ಪತ್ತು ಪರ್ಸೆಂಟ್ ethanol ಅನ್ನ ಬಳಕೆ ಮಾಡುವಂತದ್ದು ಸರ್ವೇ ಸಾಮಾನ್ಯವಾಗಿ, ಅಂದ್ರೆ ನಿಮಗೆ ಪ್ಯೂರ್ ಹಂಡ್ರೆಡ್ ಪರ್ಸೆಂಟ್ ಪೆಟ್ರೋಲ್ ಇಲ್ಲಿ ಇಡೀ ಭಾರತದ ಎಲ್ಲೂ ಕೂಡ ಸಿಗ್ತಾ ಇಲ್ಲ. ಸೊ ಹೀಗಾಗಿ ಇಪ್ಪತ್ತು ಪರ್ಸೆಂಟ್ ಆ ಪೆಟ್ರೋಲ್ ಅಲ್ಲಿ ಇಪ್ಪತ್ತು ಪರ್ಸೆಂಟ್ ethanol ಅನ್ನ ಬಳಕೆ ಮಾಡುವಂತದ್ದು ಅಥವಾ ಮಿಶ್ರಣ ಮಾಡುವಂತದ್ದು ಹಿನ್ನೆಲೆಯಲ್ಲಿ ಸೊ ಹೇಗೆ ನಡೀತಾ ಇದೆ ಅಂದ್ರೆ ಹೇಗೆ ಪೆಟ್ರೋಲ್ ಅನ್ನ ಬರ್ತಾ ಬರ್ತಾ ನಾವು ದಿನಬಳಕೆ ಆಗ್ತಾ ಆಗ್ತಾ ಕಡಿಮೆ ಮಾಡಬಹುದು ಅನ್ನೋದು ಒಂದಷ್ಟು ಪ್ರಯೋಗಗಳಾಯಿತು. ಆದ್ರೆ ಈಗ ಅದೇ ಪ್ರಯೋಗ ಕೆಲವು ಪ್ರಮುಖ ರಾಜಕಾರಣಿಗಳಿಗೆ ಲಾಭದಾಯಕ ಉದ್ಯಮವಾಗಿ ನಿರ್ಮಾಣ ಆಗ್ತಾ ಇದೆ ಅನ್ನುವಂತ ಈ ಗುಮಾನಿ ಶುರುವಾಗಿದೆ ಇಡೀ ದೇಶದಲ್ಲಿ. ಸೊ ಆ ಕಾರಣಕ್ಕಾಗಿ Karnataka Samachara ಇವತ್ತು ಈ ಒಂದು ವಿಚಾರವನ್ನ ಬಹಳ ಸ್ಪಷ್ಟವಾಗಿ ಅಧ್ಯಯನವನ್ನು ನಡೆಸಿ ಜೊತೆಗೆ ತಜ್ಞರಿಂದ ಮಾಹಿತಿಯನ್ನ ಕಲೆ ಹಾಕಿ ಜನರ ಮುಂದೆ ಇಡಬೇಕು ಅನ್ನೋದು. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸ್ತಾ ಇರ್ಬೋದು, ಈ ethanol ಬಳಕೆಯ ಪ್ರಮಾಣ ಇತ್ತೀಚಿನ ದಿನಗಳಲ್ಲಿ ಟ್ವೆಂಟಿ ಪರ್ಸೆಂಟ್ ಇದ್ದಿದ್ದು ಫಾರ್ಟಿ ಪರ್ಸೆಂಟ್ ಹೆಚ್ಚಳ ಮಾಡಬೇಕು ಅನ್ನುವಂತ ಚರ್ಚೆ ಶುರು. ಅದೊಂದು ಪ್ಲಾನ್ ಇದೆ ಕೇಂದ್ರ ಸರ್ಕಾರದ ಮುಂದೆ. ಯಾಕೆ ಅಂದ್ರೆ ಕೇಂದ್ರದ ಸಚಿವರಾಗಿರ್ತಕ್ಕಂಥ ನಿತಿನ್ ಗಡ್ಕರಿ ಅವರ ಕುಟುಂಬದ ಸಾರಥ್ಯದಲ್ಲಿ ethanol ಏನು ಉತ್ಪಾದನೆಯ ಪ್ರಮಾಣ ಹೆಚ್ಚಾಗ್ತಾ ಇದೆ. ಸೊ ಅದನ್ನ ಇಡೀ ದೇಶದಲ್ಲಿ ನಾವು ಸೇಲ್ ಮಾಡಬೇಕು ಅನ್ನುವಂತ ಕಾರಣಕ್ಕಾಗಿ ಈ ethanol twenty E twenty ಏನಿತ್ತು, ಸೊ ಇದನ್ನ ಫಾರ್ಟಿ ಪರ್ಸೆಂಟ್ ಅನ್ನ ಹೆಚ್ಚಳ ಮಾಡಬೇಕು. ಪೆಟ್ರೋಲ್ ನಲ್ಲಿ ಫಾರ್ಟಿ ಪರ್ಸೆಂಟ್ ethanol ಅನ್ನ ಬಳಕೆ ಮಾಡಿದ್ರೆ ಸೊ ಇನ್ನಷ್ಟು ನಮಗೆ ಲಾಭ ಬರುತ್ತೆ ಅನ್ನುವಂತ ನಿಟ್ಟಿನಲ್ಲಿ ಒಂದಷ್ಟು ಪ್ಲಾನ್ ಗಳನ್ನ ಮಾಡಲಾಗಿದೆ ಅನ್ನುವಂತ ಚರ್ಚೆ ಈಗ ಇಡೀ ದೇಶದಲ್ಲಿ ಶುರುವಾಗಿದೆ ಸದ್ಯದಲ್ಲಿ. ಆದ್ರೆ ಒಂದು ವಿಚಾರವನ್ನ ನೀವು ಇಲ್ಲಿ ಗಮನಿಸಲೇಬೇಕು, ರಾಜಕಾರಣಿಗಳಿಗೆ ಅನುಕೂಲ ಮಾಡಿಕೊಡುವ ದೃಷ್ಟಿಯಲ್ಲಿ ಈ ethanol ಉತ್ಪಾದನೆಯನ್ನ ಮಾಡಲಾಗ್ತಾ ಇಲ್ಲ. ಆದ್ರೆ ಇತ್ತೀಚೆಗೆ ethanol ಒಂದು ಉದ್ಯಮ ಅನ್ನುವುದನ್ನ ಗಮನಿಸಿದ ನಂತರ ethanol ಉತ್ಪಾದನೆಯಲ್ಲಿ ರಾಜಕಾರಣಿಗಳು ಕೈ ಹಾಕಿದ್ದಾರೆ. ಕರ್ನಾಟಕದಲ್ಲೂ ಕೂಡ ಸಾಕಷ್ಟು ನೀವು ಈ ಕಬ್ಬು ಆ ಅರೆಯುವಂತ ಕಾರ್ಖಾನೆಗಳು, ಸಕ್ಕರೆ ಕಾರ್ಖಾನೆಗಳು ಏನಿದ್ದಾವೆ, ಸೊ ಇಲ್ಲಿ ಈ ethanol ಅನ್ನ ಉತ್ಪಾದನೆ ಮಾಡಲಾಗ್ತಾ ಇದೆ. ಸೊ ಇಲ್ಲಿ ethanol ಕಬ್ಬು ಇರ್ಬೋದು ಅಥವಾ ಬೇರೆ ಬೇರೆ ಬೆಳೆಗಳಿರ್ಬೋದು, ಸೊ ಅವರ ಕಾರ್ಖಾನೆಗಳಲ್ಲಿ ethanol ಅನ್ನ ಬಳಕೆ ಮಾಡಲ ಅಂತ ಉತ್ಪಾದನೆ ಮಾಡುವಂತ ಪ್ರಮಾಣ ಹೆಚ್ಚಾಗ್ತಾ ಇದೆ. ಸೊ ಆ ethanol ಅನ್ನ ಮಾರಬಹುದು ಅನ್ನುವಂತ ಪರಿಕಲ್ಪನೆ ಇತ್ತೀಚಿನ ವರ್ಷಗಳಲ್ಲಿ ಶುರುವಾಗಿದೆ. ಅದನ್ನ ಪೆಟ್ರೋಲ್ ನಲ್ಲಿ ಮಿಶ್ರಣ ಮಾಡಿದ್ರೆ ಸೊ ನಮಗೆ ಎಂಜಿನ್ ನ ದಕ್ಷತೆ ಹೆಚ್ಚಾಗುತ್ತೆ ಅನ್ನುವಂತ ಚರ್ಚೆ ಶುರುವಾಯಿತು. ಅದನ್ನ ಪ್ರಯೋಗ ಮಾಡ್ಲಿಕ್ಕೂ ಕೂಡ ಈಗ ಅಣಿಯಾಗಿ ಇಪ್ಪತ್ತು ಪರ್ಸೆಂಟ್ ಒಂದು ethanol ಅನ್ನ ಬಳಕೆ ಮಾಡಲಾಗ್ತಾ ಇದೆ. ಆದ್ರೆ ಸೊ ಇಲ್ಲಿ ಬಹಳ ಬೇಗ ಈ ethanol ಬಳಕೆ ಮಾಡುವಂತ ಹಿನ್ನೆಲೆಯಲ್ಲಿ ವಾಹನದ ಎಂಜಿನ್ ರಸ್ಟ್ ಹಿಡಿಯುವಂತದ್ದು ಇತ್ತೀಚಿನ ದಿನಗಳಲ್ಲಿ ಕಂಡು ಬರ್ತಾ ಇದೆ. ಪ್ರಾಕ್ಟಿಕಲ್ ಆಗಿ ನಾವು ನೋಡೋದಾದ್ರೆ ಸೊ ಪರಿಸರಕ್ಕೆ ಇದರಿಂದ ಅನುಕೂಲ ಆಗಿದೆ, ಪರಿಸರಕ್ಕೆ ಯಾವುದೇ ರೀತಿ ಹಾನಿ ಇಲ್ಲ ಸೊ ಈ ethanol ಬಳಕೆಯಿಂದ ಅನ್ನುವಂಥದ್ದು ಸತ್ಯ, ಅದರಲ್ಲಿ ಎರಡು ಮಾತೇ ಇಲ್ಲ. ಆದರೆ ಸೊ ಇಲ್ಲಿ ಈ ಎಂಜಿನ್ ಸೇರಿದಂತೆ ಸೊ ಮಿಷಿನ್ಗಳ ಆ ಪಾರ್ಟ್ಸ್ಗಳೇನಿದಾವಲ್ಲ, ethanol ಬಳಕೆಯಿಂದ ಆ ಪಾರ್ಟ್ಸ್ಗಳು ರಸ್ಟ್ ಹಿಡಿತಿದ್ದಾವೆ ಅನ್ನುವಂತ ಒಂದು ಸ್ಪಷ್ಟವಾದ ಚಿತ್ರಣ ಮೆಕ್ಯಾನಿಕ್ಗಳಿಗೆ, ಜೊತೆಗೆ ಬೇರೆ ಬೇರೆ ಈ ಇಂಡಸ್ಟ್ರಿಯಲ್ಲಿ ಇರ್ತಕ್ಕಂಥ ವಾಹನಗಳ ತಯಾರಿಕೆಯನ್ನು ಮಾಡುವಂತವರಿಗೆ ಸ್ಪಷ್ಟವಾಗಿ ಈಗ ಗೋಚರಿಸ್ತಾ ಇದೆ. ಸೊ ಹಾಗಾಗಿ ಒಂದಷ್ಟು ಚರ್ಚೆಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ಶುರುವಾಗಿದೆ. ಫಾರ್ಟಿ ಪರ್ಸೆಂಟ್ ethanol ಅನ್ನ ನೀವು ಇಲ್ಲಿ ಪೆಟ್ರೋಲ್ ನಲ್ಲಿ ಮಿಶ್ರಣ ಮಾಡಿದ್ರೆ ವಾಹನಗಳ ಓಡಾಟ ಈಗಲೇ ಇಪ್ಪತ್ತು ಪರ್ಸೆಂಟ್ ಬಳಕೆ ಮಾಡ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಮೈಲೇಜ್ ಪ್ರಮಾಣ ಬಹಳ ಗಣನೀಯವಾಗಿ ಕಡಿಮೆ ಆಗಿದೆ ಅಂತ ಹೇಳಿ ಸ್ಪಷ್ಟವಾಗಿ ಈಗ ಗೋಚರಿಸ್ತಾ ಇರ್ತಕ್ಕಂಥದ್ದು ಅಧ್ಯಯನದ ವರದಿಯಲ್ಲಿ. ಹಿಂದೆ ಇದು ಸ್ವಲ್ಪ ಮಟ್ಟಿಗೆ ಏನು ಮೈಲೇಜ್ ಕಡಿಮೆ ಆಗಬಹುದು ಅನ್ನುವಂಥದ್ದನ್ನ ಹೇಳಲಾಗಿತ್ತು. ಆದ್ರೆ ಈಗ ಬಹಳಷ್ಟು ಗಣನೀಯವಾಗಿ ಮೈಲೇಜ್ ಪ್ರಮಾಣ ಕಡಿಮೆ ಆಗ್ತಾ ಇದೆ. ಸೊ ಆ ಕಾರಣಕ್ಕಾಗಿ ಈ ethanol ಬಳಕೆಯನ್ನ ನಾವು ಈ ವಾಹನಗಳಿಗೆ ಬಳಕೆ ಮಾಡುವಂಥದ್ದು, ಪೆಟ್ರೋಲ್ಗೆ ಮಿಶ್ರಣ ಮಾಡಿ ಬಳಕೆ ಮಾಡುವಂಥದ್ದು ಬೇಕಾ ಬೇಡವಾ ಅನ್ನುವಂಥ ಒಂದಷ್ಟು ಚರ್ಚೆಗಳು ಈಗ ಶುರುವಾಗಿದ್ದಾವೆ. ಆದ್ರೆ ಬೇಡ ಅನ್ನುವಂಥದ್ದು ಯಾಕೆ ಅನ್ನೋದಾದ್ರೆ ಮೈಲೇಜ್ ಕಡಿಮೆ ಆಗ್ತಾ ಇದೆ, ಜೊತೆಗೆ ಇಂಜಿನ್ ನಲ್ಲಿ ಇರ್ತಕ್ಕಂಥ ಅಥವಾ ಬೇರೆ ಬೇರೆ ಏನು ವಾಹನದಲ್ಲಿ ಇರ್ತಕ್ಕಂಥ ಪಾರ್ಟ್ಸ್ಗಳೇನಿದ್ದಾವೆ ಅವು ರಸ್ಟ್ ಹಿಡಿದು ಹೋಗ್ತಾ ಇದ್ದಾವೆ, ಬೇಗ ಹಾಳಾಗ್ತಾ ಇದ್ದಾವೆ, ಅದರ ಕಾರ್ಯಕ್ಷಮತೆ ಹಾಳಾಗ್ತಾ ಇದೆ ಅನ್ನುವಂಥದ್ದು ಒಂದಷ್ಟು ಚರ್ಚೆಗಳು ಈಗ ಶುರುವಾಗಿರ್ತಕ್ಕಂಥದ್ದು. ಈ ತುಕ್ಕಿಡಿಯೋ ಕಾರಣಕ್ಕಾಗಿ ಇದು ಬೇಡ ಅನ್ನುವಂಥ ವಾದವನ್ನು ಕೂಡ ಮಾಡ್ತಾ ಇದ್ದಾರೆ. ಈ ಇಪ್ಪತ್ತು ಪರ್ಸೆಂಟ್ ಇಷ್ಟು ಅವಾಂತರಗಳನ್ನು ಸೃಷ್ಟಿ ಮಾಡುವಂತ ಸಂದರ್ಭದಲ್ಲಿ ಫಾರ್ಟಿ ಪರ್ಸೆಂಟ್ ethanol ಅನ್ನ ಪೆಟ್ರೋಲ್ ನಲ್ಲಿ ಬಳಕೆ ಮಾಡಿದ್ರೆ ಅಥವಾ ಮಿಶ್ರಣವನ್ನ ಮಾಡಿದ್ರೆ.
ಸೊ ಮುಂದೆ ಅನಾಹುತಗಳಾಗಬಹುದು ಅನ್ನುವಂತ ಈ ಚರ್ಚೆ ಅಥವಾ ಅಧ್ಯಯನ ಈಗ ನಡೀತಾ ಇರ್ತಕ್ಕಂಥದ್ದು. ಈಗ ಸಿಕ್ಕಿರ್ತಕ್ಕಂಥ ಮಾಹಿತಿಗಳ ಪ್ರಕಾರ ಸೊ ಫಾರ್ಟಿ ಪರ್ಸೆಂಟ್ ಈ ethanol ಬಳಕೆ ಮಾಡುವಂಥದ್ದು ಅತ್ಯಂತ ಅಪಾಯಕಾರಿ. ಯಾಕೆಂದ್ರೆ ಈಗಲೇ ಟ್ವೆಂಟಿ ಪರ್ಸೆಂಟ್ಗೆ ಸರಿಯಾಗಿ ಮೈಲೇಜ್ ಬರ್ತಾ ಇಲ್ಲ ವೆಹಿಕಲ್ಗಳು. ಕಾರ್ ಇರ್ಬೋದು ಅಥವಾ ಏನು ಈ ಪೆಟ್ರೋಲ್ ಓಡುವಂತ ಬೈಕ್ಗಳು ಇರ್ಬೋದು ಅಥವಾ ಬೇರೆ ಬೇರೆ ವಾಹನಗಳಿರ್ಬೋದು, ಪೆಟ್ರೋಲ್ ಬಳಕೆ ಮಾಡುವಂತವು ಮೈಲೇಜ್ ಬರ್ತಾ ಇಲ್ಲ. ಸೊ ಈ ತರದ ಒಂದು ಆರೋಪಗಳು ಈಗ ಕೇಳಿ ಬರ್ತಾ ಇರುವಂತದ್ದು ಒಂದು ಕಡೆಗಾದ್ರೆ, ಜೊತೆಗೆ ಪೆಟ್ರೋಲ್ ಏನು ನಾವು ಈಗಾಗಲೇ ಇಡೀ ದೇಶಕ್ಕೆ ನಾವು ಆಮದಿನ ಪ್ರಮಾಣ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಹೇಳ್ತಾನೆ ಆಮದಿನ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅನ್ನುವಂಥದ್ದು ಈಗ ಇಲ್ಲಿ ಮೇಲ್ನೋಟಕ್ಕೆ ಗಮನಿಸಿ. ಯಾಕೆಂದ್ರೆ ಮೈಲೇಜೇ ಬರ್ತಾ ಇಲ್ಲ ಪೆಟ್ರೋಲ್ ಅಂದ್ರೆ ಸಹಜವಾಗಿ ನಾವು ಅದನ್ನ ಹಾಕಿಸುವಂತ ಏನು ಪ್ರಮಾಣ ಜಾಸ್ತಿ ಆಗ್ತಾ ಹೋಗುತ್ತೆ. ಈಗ ನನ್ನ ಒಂದು ವಾಹನ ಇದೆ ಅನ್ನೋದಾದ್ರೆ, ಸೊ ನಾನು ಒಂದು ದಿನಕ್ಕೆ ಒಂದು ಸಾವಿರ ರೂಪಾಯಿ ಪೆಟ್ರೋಲ್ ಅನ್ನ ನಾನು ಖರ್ಚು ಮಾಡ್ತಾ ಇದ್ದೆ ಅನ್ನೋದಾದ್ರೆ, ಈ ethanol ಬಳಕೆಯಿಂದ ನಾನು ಐನೂರು ರೂಪಾಯಿನೋ ಅಥವಾ ಆರ್ನೂರು ರೂಪಾಯಿನೋ ಅಥವಾ ಎಂಟುನೂರು ರೂಪಾಯಿನೋ ನಾವು ಈಗ ಅಲ್ಲಿ ಆ, ಏನು ಖರ್ಚು ಮಾಡ್ತಾ ಇದ್ದೀವಿ ಅನ್ನೋದನ್ನ ಬಿಂಬಿಸ್ಲಿಕ್ಕೆ ಹೊರಟಿದ್ದಾರೆ. ಆದ್ರೆ ಇಲ್ಲಿ ಕೇವಲ ಒಂದು ಸಾವಿರ ರೂಪಾಯಿ ಪೆಟ್ರೋಲ್ ಮಾಡುವಂತ ಏನು ಖರ್ಚು ಮಾಡುವಂತ ಜಾಗದಲ್ಲಿ ನಾವೀಗ ಎರಡು ಸಾವಿರ ರೂಪಾಯಿನ ಖರ್ಚು ಮಾಡ್ತಾ ಇದ್ದೀವಿ. ಯಾಕೆ ಅಂದ್ರೆ ನೀವು ನೂರು ರೂಪಾಯಿ ಪೆಟ್ರೋಲ್ ಅನ್ನ ಹಾಕಿ ಎಷ್ಟು ದೂರ ಪ್ರಯಾಣವನ್ನ ಮಾಡಬೇಕಿತ್ತು ಅಷ್ಟು ದೂರ ಪ್ರಯಾಣವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಮೈಲೇಜ್ ಬರ್ತಾ ಇಲ್ಲ. ಸೊ ಹಾಗಾಗಿ ಒಂದು ಸಾವಿರ ರೂಪಾಯಿ ಪೆಟ್ರೋಲ್ ಹಾಕಿಸುವಂತ ಜಾಗದಲ್ಲಿ ನಮಗೆ ಎರಡು ಸಾವಿರ ರೂಪಾಯಿ ಪೆಟ್ರೋಲ್ ಹಾಕಿಸುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಸೊ ಆ ಕಾರಣಕ್ಕಾಗಿ ಮೈಲೇಜ್ ಪ್ರಮಾಣ ಕಡಿಮೆ ಆಗಿದ್ದಂತ ಹಿನ್ನೆಲೆಯಲ್ಲಿ ಪೆಟ್ರೋಲ್ ಬಳಕೆಯ ಪ್ರಮಾಣ ಕೂಡ ಹೆಚ್ಚಾಗ್ತಾ ಇದೆ ಅನ್ನುವಂಥದ್ದು ಈಗ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರುವಂತದ್ದು. ಸೊ ಇದು ಒಂದು ಭಾಗದಾದ್ರೆ ಪೆಟ್ರೋಲ್ ಬಳಕೆ ಕಡಿಮೆ ಆಗ್ತಾ ಇದೆ ಅಂತ ಹೇಳ್ತಾ ಹೇಳ್ತಾನೆ ನಾವು ಜಾಸ್ತಿ ಬಳಕೆಯನ್ನ ಮಾಡ್ತಾ ಇದ್ವಿ. ಕ್ರೂಡ್ ಆಯಿಲ್ನ ಏನು ಬೆಲೆ ಈಗ ಕಡಿಮೆ ಆಗ್ತಾ ಇದೆ. ಇಷ್ಟಾದ್ರೂ ಕೂಡ ಕೇಂದ್ರ ಸರ್ಕಾರ ಈಗ ಪೆಟ್ರೋಲ್ನ ದರವನ್ನ ಹೆಚ್ಚಳ ಮಾಡಿದೆ. ಇತ್ತೀಚೆಗಷ್ಟೇ ನಾವು ಮತ್ತೆ ಅದೇ ಸರ್ಕಾರ ಪೆಟ್ರೋಲ್ ದರವನ್ನ ಹೆಚ್ಚಳ ಮಾಡಿ ಮತ್ತೆ ಈಗ ಕಡಿಮೆ ಮಾಡಿದ್ದೀವಿ ಅಂತ ಹೇಳಿಕೆ ಕೊಡುವಂತ ಮೂಲಕ ನಮಗೆ ಮೂಗಿಗೆ ತುಪ್ಪ ಸವರುವಂತ, ಜನರಿಗೆ ಮೂಗಿಗೆ ತುಪ್ಪ ಸವರುವಂತ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡಲಿಕ್ಕೆ ಹೊರಟಿದೆ. ಇದು ಒಂದು ಭಾಗ. ಇಂಜಿನ್ನ ಕಾರ್ಯಕ್ಷಮತೆ ಹೆಚ್ಚುತ್ತೆ ಅನ್ನುವಂತ ಮಾತುಗಳು ಹಿಂದೆ ಏನು ಇತ್ತು ethanol ಬಳಕೆಯಿಂದ, ಈಗ ಅದನ್ನು ಒಪ್ಪಿಕೊಳ್ಳಲಿಕ್ಕೆ ಸಾಧ್ಯತೆ ಇಲ್ಲ ಅನ್ನುವಂತ ಮಾತುಗಳು ಕೂಡ ಈಗ ಕೇಳಿ ಬರ್ತಾ ಇದ್ದಾವೆ. ಬಹಳ ಪ್ರಮುಖವಾಗಿ ಇಲ್ಲಿರ್ತಕ್ಕಂಥ ಒಂದು ಲಾಭ ನಷ್ಟದ ಲೆಕ್ಕಾಚಾರ, ethanol ಬಳಕೆಯಿಂದ ಲಾಭ ನಷ್ಟದ ಲೆಕ್ಕಾಚಾರವನ್ನು ನೋಡೋದಾದ್ರೆ, ಸೊ ಇದು ಜೈವಿಕ ಇಂಧನ ಆಗಿರುವಂತ ಕಾರಣಕ್ಕಾಗಿ ಸೊ ಇದು ಪ್ರಕೃತಿಗೆ ಅಥವಾ ಪರಿಸರಕ್ಕೆ ಒಂದು ಹಾನಿಕಾರಕ ಅಲ್ಲ ಅನ್ನೋದನ್ನ ಹೇಳ್ಬೋದು. ಅದನ್ನು ನಾವೆಲ್ಲರೂ ಕೂಡ ಒಪ್ಪಿಕೊಳ್ಳೇಬೇಕು. ಯಾಕಂದ್ರೆ ಯಾವುದೇ ನಿರ್ವಿವಾದವಾಗಿ ನಾವು ಅದು ಇದು ಒಂದು ರೀತಿ ಜೈವಿಕ ಇಂಧನ ಆಗಿರುವ ಕಾರಣಕ್ಕೆ ಪರಿಸರಕ್ಕೆ ಇದರಿಂದ ಯಾವುದೇ ರೀತಿಯ ಹಾನಿ ಇಲ್ಲ. ಆದ್ರೆ ಮಾಲಿನ್ಯ ಕೂಡ ಇದರ ಜೊತೆಯಲ್ಲಿ ಕಡಿಮೆ ಆಗುತ್ತೆ ಅನ್ನುವಂಥದ್ದು ಕೂಡ. ಸೊ ಹಾಗಾಗಿ ಇವೆರಡೂ ಅಂಶಗಳನ್ನ ನಾವು ಗಮನಿಸಬಹುದು. ಆದ್ರೆ ಎಂಜಿನ್ನ ಕಾರ್ಯಕ್ಷಮತೆ ಹೆಚ್ಚಾಗುತ್ತೆ ಅನ್ನುವಂತಹ ಮಾತುಗಳು ಏನ್ ಹೇಳಿ ಬಂದಿತ್ತು ಹಿಂದೆ, ಆದ್ರೆ ಈಗ ಅದನ್ನು ಒಪ್ಪಿಕೊಳ್ಳುವಂತ ಸ್ಥಿತಿ, ಆ ರೀತಿಯ ಮನೋಸ್ಥಿತಿ ವಾಹನಗಳನ್ನ ಓಡಿಸುವಂತವರು ಡ್ರೈವರ್ಗಳಾಗಿರ್ಬೋದು ಅಥವಾ ಆಟೋ ಡ್ರೈವರ್ಗಳಾಗಿರ್ಬೋದು ಅಥವಾ ಬೈಕ್ ರೈಡರ್ಗಳಿರ್ಬೋದು. ಸೊ ಇವ್ರು ಯಾರನ್ನೇ ಮಾತನಾಡಿಸಿದ್ರು ಕೂಡ ಸೊ ethanol ಬಳಕೆ ಈಗಾಗಲೇ ಟ್ವೆಂಟಿ ಪರ್ಸೆಂಟ್ ಬಳಕೆಯಿಂದನೇ ನಾವು ಸರಿಯಾಗಿ ಈ ವಾಹನಗಳನ್ನ ಮೇಂಟೈನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಪೆಟ್ರೋಲ್ನ ಪ್ರಮಾಣ ಹೆಚ್ಚಾಗ್ತಾ ಇದೆ ನಾವು ಬಳಸ್ತಾ ಇರ್ತಕ್ಕಂಥದ್ದು ಅನ್ನೋ ಮಾತುಗಳನ್ನ ಅವರು ಹೇಳ್ತಾ ಇದ್ದಾರೆ. ಇನ್ನು ಇದರ ಮೈನಸ್ ಪಾಯಿಂಟ್ಗಳು ಯಾಕೆ ಅಥವಾ ಏನು ವಿಚಾರಗಳು ಅಂತ ಆದ್ರೆ ಈಗ ಈಗಿರ್ತಕ್ಕಂಥ ಟ್ವೆಂಟಿ ಪರ್ಸೆಂಟ್ಗೆ ಅನೇಕ ಮಾರಕ ವಿಚಾರಗಳು ಇಲ್ಲಿ ಬೆಳಕಿಗೆ ಬಂದಿರತಕ್ಕಂಥದ್ದು. ಮೇನ್ ಆಗಿ ಇಲ್ಲಿ ಮೈಲೇಜ್ ಸಿಗ್ತಾ ಇಲ್ಲ. ಕಾರ್ ಇರ್ಬೋದು ಅಥವಾ ಬೇರೆ ಬೇರೆ ಫೋರ್ ವೀಲರ್ಗಳು ಯಾವುದೇ ಇರ್ಬೋದು, ಆಟೋ ಇರ್ಬೋದು ಅಥವಾ ಬೈಕ್ಗಳು ಇರ್ಬೋದು, ಮೈಲೇಜ್ಗಳು ಸಿಗ್ತಾ ಇಲ್ಲ. ಮೈಲೇಜ್ಗಳು ಸರಿಯಾಗಿ ರೀತಿಯಲ್ಲಿ ಇಲ್ಲದೇ ಇರೋ ಕಾರಣಕ್ಕಾಗಿ ಪೆಟ್ರೋಲ್ ನ ಏನು ಬಳಕೆ ಜಾಸ್ತಿ ಆಗ್ತಾ ಇದೆ. ಜೊತೆಗೆ ಈ ವಾಹನಗಳನ್ನ ಓಡಿಸುವಂತವರ ಜೇಬು ಕೂಡ ಇಲ್ಲಿ ಬಹಳ ಪ್ರಮುಖವಾಗಿ ಕತ್ತರಿ ಬೀಳ್ತಾ ಇದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೋಚರಿಸ್ತಾ ಇರೋದು. ಇದು ಒಂದು ಮೈನಸ್ ಪಾಯಿಂಟ್. ಆದ್ರೆ ಹಳೆಯ ವಾಹನಗಳ ಮೇಲೆ ಬಹಳ ಗಂಭೀರವಾದಂತಹ ಪರಿಣಾಮ ಈ ethanol ಬೀಳ್ ಬೀಳ್ತಾ ಇದೆ ಅನ್ನುವಂಥದ್ದು ಈಗ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಯಾಕೆ ಅಂತಂದ್ರೆ ಆಲ್ರೆಡಿ ಹಳೆಯ ವಾಹನಗಳು ಒಂದಷ್ಟು ರಸ್ಟ್ ಹಿಡಿದಿರ್ತವೆ. ethanol ಬಳಕೆಯನ್ನ ಮತ್ತಷ್ಟು ರಸ್ಟ್ ಹಿಡಿದು ಬಳಕೆಗೆ ಯೋಗ್ಯವಾಗದೆ ಇಲ್ಲದೇ ಇರುವ ರೀತಿಯಲ್ಲಿ ಆ ಏನು ಆ ವಸ್ತುಗಳು ಅಥವಾ ಇಂಜಿನ್ ಇರ್ತಕ್ಕಂಥ ಬೇರೆ ಬೇರೆ ಪಾರ್ಟ್ಸ್ಗಳು ಹಾಳಾಗಿ ಹೋಗ್ತಾ ಇದ್ದಾವೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಸೊ ಹಾಗಾಗಿ ಸೊ ಹಳೆಯ ವಾಹನಗಳ ಮೇಲೆ ಬಹಳ ದೊಡ್ಡ ಪರಿಣಾಮವನ್ನು ethanol ಬೀರ್ತಾ ಇದೆ. ಜೊತೆಗೆ ಈ ಪೆಟ್ರೋಲ್ ಬಳಕೆಯ ವಾಹನಗಳಲ್ಲಿ ಸೋರಿಕೆ ಕಂಡು ಬರ್ತಾ ಇದೆ. ನೀವು ಇತ್ತೀಚಿನ ದಿನಗಳಲ್ಲಿ ಗಮನಿಸಬಹುದು, ಇದಕ್ಕಿದ್ದ ಹಾಗೆ ಬೆಂಕಿ ಹತ್ತುವಂಥದ್ದು ಅಥವಾ ಒಂದು ರೀತಿಯ ಅವಘಡಗಳು ಸಂಭವಿಸುವಂಥದ್ದು. ಸೊ ಈ ರೀತಿ ಈ ರೀತಿಯ ವಾತಾವರಣ ಸೃಷ್ಟಿ ಆಗ್ತಾ ಇದೆ. ಸೊ ಇದಕ್ಕೆ ಪ್ರಮುಖ ಕಾರಣ ಏನಂತಂದ್ರೆ ಇಂಜಿನ್ ನಲ್ಲಿ ಇರ್ಬೋದು ಅಥವಾ ಬೇರೆ ಬೇರೆ ಆ ಪಾರ್ಟ್ ನಲ್ಲಿ ರಸ್ಟ್ ಹಿಡಿದು ಆ ಇಂಧನ ಸೋರುವಂತೆ ಹೆಚ್ಚಾಗ್ತಾ ಇರುವಂತದ್ದು ಇದಕ್ಕೆ ಬಹಳ ದೊಡ್ಡ ಕಾರಣ ಅನ್ನುವಂತಹ ಒಂದು ಅಂಶಗಳು ಈಗ ಸ್ಪಷ್ಟವಾಗಿ ಬೆಳಕಿಗೆ ಬಂದಿದೆ. ಸೊ ಹಾಗಾಗಿ ಸೋರಿಕೆ ಆಗುವಂಥದ್ದು, ರಸ್ಟ್ ಹಿಡಿಯುವಂಥದ್ದು, ಜೊತೆಗೆ ಇಲ್ಲಿ ಬಹಳ ಪ್ರಮುಖವಾಗಿ ಗಮನಿಸುವಂಥದ್ದು ವಾಹನಗಳ ಬಾಳಿಕೆ ಕೂಡ ಕಡಿಮೆ ಆಗ್ತಾ ಇದೆ. ಮೊದಲು ಒಂದು ವಾಹನವನ್ನು ಖರೀದಿ ಮಾಡಿ ನಾವು ಸಾಕಷ್ಟು ವರ್ಷಗಳ ಕಾಲ ಅದನ್ನ ಬಳಕೆ ಮಾಡಬಹುದಿತ್ತು. ಆದ್ರೆ ಇವತ್ತು ಆ ರೀತಿಯ ಒಂದು ಪರಿಸ್ಥಿತಿ ಇಲ್ಲದೇ ಇರುವಂತಹ ವಾತಾವರಣ ಇಲ್ಲಿ ಸೃಷ್ಟಿಯಾಗಿದೆ. ಸೊ ಹಾಗಾಗಿ ಈ ethanol ನ ಬಳಕೆಯನ್ನ ಫಾರ್ಟಿ ಪರ್ಸೆಂಟ್ ಹೆಚ್ಚಳ ಮಾಡಿದ್ರೆ ಕೇವಲ ನಿತಿನ್ ಗಡ್ಕರಿ ಅವರಿಗೆ ಅಥವಾ ಅವರ ಕುಟುಂಬಕ್ಕೆ ಅಥವಾ ಅವರ ಮಗನ ಹೆಸರಿನಲ್ಲಿ ಏನೋ ಒಂದು ಕಂಪನಿ ಇದೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಸೊ ಹಾಗಾಗಿ ಅವರಿಗೆ ಮಾತ್ರ ಲಾಭ ಆಗಬಹುದು. ಆದ್ರೆ ಇಡೀ ದೇಶದ ವಾಹನ ಸವಾರರಿಗೆ ಇದು ಬಹಳ ದೊಡ್ಡ ಗಂಭೀರ ಪರಿಣಾಮವನ್ನ ಬೀರುತ್ತೆ ಅನ್ನುವಂಥದ್ದು ಈಗ ಸ್ಪಷ್ಟವಾಗ್ತಾ ಇದೆ. ಹಾಗಾಗಿ ಪೆಟ್ರೋಲ್ ಬಳಕೆಯಲ್ಲಿ ethanol ಟ್ವೆಂಟಿ ಪರ್ಸೆಂಟ್ ಇದ್ದಿದ್ದನ್ನ ಫಾರ್ಟಿ ಪರ್ಸೆಂಟ್ ಮಾಡಬೇಕಾ ಬೇಡವಾ ಅನ್ನುವಂಥದ್ದು ಚರ್ಚೆಗೆ ನೀವೆಲ್ಲರೂ ಕೂಡ ಸಾರ್ವಜನಿಕರು ಉತ್ತರ ಕೊಡಬೇಕಾಗಿದೆ. ಇಲ್ಲಿ ಬಹಳ ಇನ್ನೊಂದು ಅಂಶ ಏನಂತಂದ್ರೆ ಕಬ್ಬು ಇರ್ಬೋದು, ಬೇರೆ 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 ಬೆಳೆಗಳನ್ನ ಬೆಳೆಯುವಂತಹ ಒಂದು ಪ್ರಮಾಣ ಕೂಡ ಹೆಚ್ಚಾಗಬೇಕಾಗುತ್ತೆ. ಯಾಕಂದ್ರೆ ethanol ಒಂದಲ್ಲಿ ಒಂದು ವೇಳೆ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಬಳಕೆ ಮಾಡುವಂತದ್ದು ಅವಕಾಶ ನಮಗೆ ಬೇಕು ಅನ್ನೋದಾದ್ರೆ ಸೊ ಕಬ್ಬು ಇರ್ಬೋದು, ಬೇರೆ ಬೇರೆ ಈ ethanol ಉತ್ಪಾದನಾ ಬೆಳೆಗಳೇನಿದ್ದಾವೆ ಅವುಗಳ ಪ್ರಮಾಣವನ್ನು ನಾವು ಹೆಚ್ಚಳ ಮಾಡಬೇಕಾಗುತ್ತೆ. ಸೊ ಇದಕ್ಕೆ ಇನ್ನೊಂದು ಮೈನಸ್ ಪಾಯಿಂಟ್ ಏನಂತಂದ್ರೆ, ಒಂದು ಹೆಚ್ಚು ಬೆಳಿಬೇಕು ಅನ್ನೋದಾದ್ರೆ ನಮಗೆ ನೀರಿನ ಪ್ರಮಾಣ ಹೆಚ್ಚು ಬೇಕಾಗುತ್ತೆ. ನೀರಿನ ಏನು ಸಾಂದ್ರತೆ ನಮಗೆ ಬೇಕು ಅಂದ್ರೆ ಹೆಚ್ಚು ನೀರನ್ನು ನಾವು ಬಳಕೆ ಮಾಡಬೇಕಾಗುತ್ತೆ. ಜೊತೆಗೆ ethanol ಅಲ್ಲೂ ಕೂಡ ನೀರನ್ನ ಮಿಶ್ರಣ ಮಾಡಲಾಗ್ತಾ ಇದೆ. ಜೊತೆಗೆ ನಾವು ಆ ಏನೋ ಬೆಳೆಗಳನ್ನ ಬೆಳೆಯಲಿಕ್ಕೂ ಕೂಡ ನೀರು ಬೇಕಾಗುತ್ತೆ ಹೆಚ್ಚಿನ ಪ್ರಮಾಣದಲ್ಲಿ. ಸೊ ಇದು ಒಂದು ಭಾಗ. ಮತ್ತೊಂದು ಕಡೆಯಲ್ಲಿ ಭೂಮಿ ಮತ್ತೆ ರಸಗೊಬ್ಬರ ಬಳಕೆ ಕೂಡ ಹೆಚ್ಚಾಗುತ್ತೆ. ಸೊ ಭೂಮಿಯನ್ನು ನಾವು ಹೆಚ್ಚು ಹೆಚ್ಚು ಬಳಕೆ ಮಾಡಬೇಕಾಗುತ್ತೆ, ಹೆಚ್ಚು ಬೆಳೆಯನ್ನ ಬೆಳಿಬೇಕು ಅನ್ನುವಂಥದ್ದಾದ್ರೆ. ಸೊ ಆದ್ರೆ ರಸಗೊಬ್ಬರವನ್ನು ಕೂಡ ಹೆಚ್ಚು ನಾವು ಬಳಕೆ ಮಾಡಬೇಕಾಗುತ್ತೆ. ಕ್ರಿಮಿ ಕೀಟನಾಶಕಗಳನ್ನು ಕೂಡ ಹೆಚ್ಚು ಬಳಕೆ ಮಾಡಬೇಕಾಗುತ್ತೆ. ಸೊ ಈ ರೀತಿಯ ಕೀಟನಾಶಕಗಳನ್ನ ರಸಗೊಬ್ಬರವನ್ನ ಬಳಕೆ ಮಾಡುವುದರಿಂದ ನೇರವಾಗಿ ಭೂಮಿಯ ಫಲವತ್ತತೆ ಮೇಲೆ ಅಥವಾ ಮಣ್ಣಿನ ಫಲವತ್ತತೆ ಮೇಲೆ ಗಂಭೀರವಾದಂತಹ ಪರಿಣಾಮ ಬೀರುತ್ತೆ ಅನ್ನೋದು ಈಗ ಸಂಶೋಧನೆಯಲ್ಲಿ ಬಹಳ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಸೊ ಹಾಗಾಗಿ ಮಣ್ಣನ್ನೇ ನಾವು ಮಾಲಿನ್ಯ ಮಾಡಿ ಅಥವಾ ನೀರನ್ನ ಕೊರತೆಯನ್ನ ಸೃಷ್ಟಿ ಮಾಡುವಂತ ಈ ತರದ ethanol ಬಳಕೆಯನ್ನ ಮಾಡಬೇಕಾ ಬೇಡವಾ ಅನ್ನುವಂತ ಬಹಳ ದೊಡ್ಡ ಚರ್ಚೆ ಇಡೀ ದೇಶದಲ್ಲಿ ಶುರುವಾಗಿದೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳು ಏನು ಅನ್ನೋದನ್ನ ನಾವು ಈ ಕಮೆಂಟ್ ಮಾಡೋದ್ರ ಮೂಲಕ Karnataka Samacharaಕ್ಕೆ ತಿಳಿಸಿ ನಾವು ಮತ್ತಷ್ಟು ಈ ಸಂಬಂಧಪಟ್ಟ ಹಾಗೆ ಅಧ್ಯಯನವನ್ನು ಮಾಡಿ ಮತ್ತೆ ನಿಮ್ಮ ಮುಂದೆ ಬರ್ತೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸೋಣ. ನಮಸ್ಕಾರ.